ನಮಸ್ಕಾರ ಸ್ನೇಹಿತರೆ, ನೀವೇನಾದ್ರೂ ಪ್ರೈವೇಟ್ ಕಂಪನಿಗಳಲ್ಲಿ ಅಥವಾ Swiggy, Zomato ಡೆಲಿವರಿ ಬಾಯ್ ಕೆಲಸ ಮಾಡ್ತಿದ್ದೀರಾ, ಅಥವಾ ನೀವು ಒಂದು ಸಣ್ಣ ಅಂಗಡಿಯಿಂದ ಒಂದು ದೊಡ್ಡ ಕಂಪನಿವರೆಗೆ ಎಲ್ಲಾದ್ರೂ ಕೆಲಸ ಮಾಡಿರಿ, ನಿಮಗೆ ಒಂದು Good News. ಸೆಂಟ್ರಲ್ ಗೌರ್ಮೆಂಟ್ ಈಗಿರುವಂತಹ 29 ಕಾರ್ಮಿಕ ಕಾನೂನುಗಳನ್ನ, ಅಂದ್ರೆ ಲೇಬರ್ ಲಾಸ್ನ ತೆಗೆದು ಹಾಕಿದೆ. ಅದರ ಬದಲಿಗೆ ಹೊಸ 4 ಲೇಬರ್ ಲಾಸ್ನ ತಂದಿದೆ. ಕೈಗೆ ಸಿಗೋ ಸಂಬಳ, ಗ್ರಾಚ್ಯುಟಿ, ನಿಮ್ಮ ಕೆಲಸದ ಸಮಯದಲ್ಲೂ ತುಂಬಾ ಬದಲಾವಣೆ ಆಗಲಿದೆ. Swiggy, Zomato ಈ ತರ ಡೆಲಿವರಿ ಬಾಯ್ಸ್ ಕೆಲಸ ಮಾಡ್ತಿರುವಂತವರಿಗೆ ಯಾರಿಗೂ PF account, insurance ಇರಲಿಲ್ಲ. ಬಟ್ ಇನ್ ಮುಂದೆ ನೀವು ಎಷ್ಟೇ ಚಿಕ್ಕ ಅಂಗಡಿಗಳಲ್ಲಿ ಎಷ್ಟೇ ಚಿಕ್ಕ ಕೆಲಸ ಮಾಡ್ತಿರ್ಲಿ, ನಿಮಗೆ PF ಮತ್ತು ಇನ್ಶೂರೆನ್ಸ್ ಅನ್ನೋದು ಕೊಡ್ಲೇಬೇಕು. ನಿಮಗೆ ಸಿಗೋ ಸ್ಯಾಲರಿಯಲ್ಲೂ ಕೂಡ ಬೇಸಿಕ್ ಪೇ ಕೂಡ ಇನ್ನು ಮುಂದೆ ಜಾಸ್ತಿ ಆಗುತ್ತೆ. ಈ ತರ ಹಲವಾರು ವಿಷಯಗಳ ಬಗ್ಗೆ ಈ ವಿಡಿಯೋಲ್ಲಿ ಮಾತಾಡೋಣ ಬನ್ನಿ. ಪಾಯಿಂಟ್ ಟು ಪಾಯಿಂಟ್ ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ. ಹಳೆಯ ಲೇಬರ್ ಲಾಸ್ 1930, 1950 ಈ ಟೈಮಲ್ಲಿ ಮಾಡಿರೋಂಥವು. ಬಟ್ ಈ ಕಾಲಕ್ಕೆ ಅದು ಸೂಕ್ತ ಅಲ್ಲ. ಆದ್ರಿಂದಾನೇ ಗೌರ್ಮೆಂಟ್ ಹೊಸ 4 ಲೇಬರ್ ಕೋಡ್ಸ್ನ ಇಂಟ್ರೊಡ್ಯೂಸ್ ಮಾಡಿದೆ. ಅಷ್ಟೇ ಅಲ್ಲ, ಈಗಾಗಲೇ ಅದು ನವೆಂಬರ್ 21 ಇಂದಾನೆ ಜಾರಿಗೂ ಬಂದ್ಬಿಟ್ಟಿದೆ. ಅವು ಯಾವಂದ್ರೆ Code on Wages 2019, Industrial Relations Code 2020, Social Security Code 2020, Occupational Safety Code 2020. ಸರಿ ಬನ್ನಿ, ಈ ಹೊಸ ಕೋಡ್ಸ್ ಏನೇನ್ ಚೇಂಜಸ್ ತಂದಿವೆ ಅಂತ ಡೀಟೇಲ್ಡ್ ಆಗಿ ಹೇಳ್ತೀನಿ. ಹಿಂದೆ ಸಣ್ಣ ಪುಟ್ಟ ಕಂಪನಿಗಳಲ್ಲಿ, ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ, ಪ್ರಿಂಟರ್ ಶಾಪ್ ಅಲ್ಲಿ ಡೆಲಿವರಿ ಬಾಯ್ಸ್ ಆಗಿ ಜಾಯ್ನ್ ಆಗಿದ್ರೆ ಯಾರಿಗೂ ಕೂಡ ಕಂಪನೀಸ್ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಿರ್ಲಿಲ್ಲ. ಅಪಾಯಿಂಟ್ಮೆಂಟ್ ಲೆಟರ್ ಅಂದ್ರೆ ನೀವು ಜಾಯ್ನ್ ಆದಾಗ ಒಂದು ಪ್ರೂಫ್, ಆ ಪ್ರೂಫ್ ನ ನಿಮಗೆ ಕೊಡ್ತಿರ್ಲಿಲ್ಲ. ಸೊ ಅದರಿಂದ ಏನಾಗ್ತಿತ್ತು, ನಿಮಗೆ ನಿಗದಿಪಡಿಸಿದಂತ ಸ್ಯಾಲರಿ ಹೆಚ್ಚು ಕಮ್ಮಿ ಆಗ್ತಿತ್ತು. ನಿಮಗೆ 15,000 ಸ್ಯಾಲರಿ ಫಿಕ್ಸ್ ಮಾಡಿ ಒಂದ್ಸಲ 13,000, 12,000 ಈ ತರ ಕೊಡ್ತಿರ್ತಾರೆ. ಬಟ್ ಇನ್ನು ಮುಂದೆ ಹಾಗೆ ಮಾಡೋ ಹಾಗಿಲ್ಲ. ಯಾವುದೇ ಕಂಪನಿ ಆಗಲಿ, ಜಾಯ್ನ್ ಆದಂತವರಿಗೆ ಯಾವುದೇ ಚಿಕ್ಕ ಕೆಲಸ ಆಗಿರಲಿ, ಎಲ್ಲರಿಗೂ ಅಪಾಯಿಂಟ್ಮೆಂಟ್ ಲೆಟರ್ ಕಡ್ಡಾಯವಾಗಿ ಕೊಡಬೇಕು. ಅದರಲ್ಲಿ ಫಿಕ್ಸ್ಡ್ ಸ್ಯಾಲರಿ ಅಂತ ಮೆನ್ಷನ್ ಮಾಡಿರ್ತಾರೆ. ಅದೇ ಸ್ಯಾಲರಿ ನಿಮಗೆ ಸಿಗುತ್ತೆ. ಅಂಡ್ ನೀವು ಇನ್ನೊಂದ್ ಕಡೆ ಕೆಲಸಕ್ಕೆ ಜಾಯ್ನ್ ಆದಾಗ ಕೂಡ ನಿಮ್ಮ ಎಕ್ಸ್ಪೀರಿಯನ್ಸ್ ತೋರಿಸೋದಕ್ಕೆ ಇದೊಂದು ಪ್ರೂಫ್ ಆಗಿರುತ್ತೆ. Second change, salary date. Government fix ಮಾಡಿದ ಪ್ರಕಾರ ಪ್ರತಿಯೊಂದು ಕಂಪನಿ 7th ಒಳಗೆ ಪ್ರತಿಯೊಬ್ಬರಿಗೂ ಸ್ಯಾಲರೀಸ್ ಕೊಡಬೇಕು. ಬಟ್ ಈಗ ಕೆಲವು ಕಂಪನಿಗಳು ಸ್ಯಾಲರೀಸ್ ನ 10, 11, 12, 15 ಈ ತರ ಅವ್ರಿಗೆ ಇಷ್ಟ ಬಂದಾಗ ಸ್ಯಾಲರಿ ಪೇ ಮಾಡ್ತಿದ್ದಾರೆ. ಇನ್ ಮುಂದೆ ಹಾಗೆ ಮಾಡೋ ಹಾಗಿಲ್ಲ. ಪ್ರತಿಯೊಂದು ಕಂಪನಿನೂ 7ನೇ ತಾರೀಕು ಒಳಗೆ ಪ್ರತಿಯೊಬ್ಬರಿಗೂ ಸ್ಯಾಲರೀಸ್ ನ ಕ್ರೆಡಿಟ್ ಮಾಡಬೇಕು. ಇಲ್ಲ ಅಂದ್ರೆ ಗೌರ್ಮೆಂಟ್ ಸ್ಟ್ರಿಕ್ಟ್ ಆಕ್ಷನ್ ತಗೊಳುತ್ತೆ. ಮೂರನೇದು ಮಿನಿಮಮ್ ವೇಜಸ್. ಗೌರ್ಮೆಂಟ್ ಫಿಕ್ಸ್ ಮಾಡಿದಂತಹ ಮಿನಿಮಮ್ ವೇಜಸ್ ಗಿಂತ ಕಮ್ಮಿ ಯಾರು ಕೂಡ ಸ್ಯಾಲರಿನ ಕೊಡುವ ಹಾಗಿಲ್ಲ, ಅದಕ್ಕಿಂತ ಜಾಸ್ತಿನೇ ಕೊಡಬೇಕು. ಮಿನಿಮಮ್ ವೇಜಸ್ ಅಂದ್ರೆ ಒಂದು ಎಕ್ಸಾಂಪಲ್, ಈಗ ಒಂದು ಸಿಟಿಯಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ, ಅಲ್ಲಿ ಒಬ್ಬ ಲೇಬರ್ ಕೆಲಸ ಮಾಡ್ತಿದ್ದಾನೆ. ಆ ಲೇಬರ್ಗೆ ಪ್ರತಿ ಒಂದು ದಿನಕ್ಕೆ ₹783 ಸ್ಯಾಲರಿನ ಕೊಡಬೇಕು. ಇದನ್ನ ಗೌರ್ಮೆಂಟೇ ಫಿಕ್ಸ್ ಮಾಡಿರುತ್ತೆ. ಕೊಟ್ರೆ ಅದಕ್ಕಿಂತ ಜಾಸ್ತಿ ಅಥವಾ ಅಷ್ಟೇ ಕೊಡಬೇಕು, ಅದಕ್ಕಿಂತ ಕಮ್ಮಿ ಕೊಡೋ ಹಾಗಿಲ್ಲ. ಇದನ್ನ ಪ್ರೆಸೆಂಟ್ ಈಗ ಎಲ್ಲಾರು ಫಾಲೋ ಮಾಡ್ತಿದ್ದಾರೆ. ಆದ್ರೆ ಗೌರ್ಮೆಂಟ್ ಇದನ್ನ ಎಲ್ಲಾ ಸೆಕ್ಟರ್ಸ್ ಅಲ್ಲೂ ಇನ್ನೂ ಸೆಟ್ ಮಾಡಿಲ್ಲ. ಶೀಘ್ರದಲ್ಲೇ ಗೌರ್ಮೆಂಟ್ ಎಲ್ಲಾ ಇಂಡಸ್ಟ್ರೀಸ್ಗೂ, ಎಲ್ಲಾ ಸೆಕ್ಟರ್ಸ್ಗೂ, ಪ್ರತಿಯೊಬ್ಬರಿಗೂ ಇಂತಿಂತ ಪೊಸಿಷನ್ಗೆ ಇಂತಿಂತ ಸ್ಯಾಲರಿ ಮಿನಿಮಮ್ ಕೊಡ್ಲೇಬೇಕು ಅಂತ ಫಿಕ್ಸ್ ಮಾಡಿ ಒಂದು ಲಿಸ್ಟ್ ನ ಕೊಡುತ್ತೆ. ಅದರ ಪ್ರಕಾರ ಕಂಪನೀಸ್ ಮಿನಿಮಮ್ ಎಷ್ಟು ವೇಜ್ ಫಿಕ್ಸ್ ಮಾಡಿರ್ತಾರ ಗೌರ್ಮೆಂಟ್, ಅದಕ್ಕಿಂತ ಜಾಸ್ತಿ ಅಥವಾ ಅಷ್ಟು ಸ್ಯಾಲರಿ ಪ್ರತಿಯೊಂದು ಎಂಪ್ಲಾಯಿಗೂ ಕೊಡ್ಲೇಬೇಕು. Next, gratuity change. ಮುಂಚೆ ಎಲ್ಲ ಕಂಪನಿಗಳು ಯಾರಿಗೇ ಆಗ್ಲಿ 5 ವರ್ಷ ಕೆಲಸ ಮಾಡಿದ್ರೆ ಮಾತ್ರ ಗ್ರಾಚ್ಯುಟಿ ಕೊಡ್ತಿತ್ತು. ಬಟ್ ಈಗ ಹೊಸ ಬದಲಾವಣೆ ಏನಂದ್ರೆ, ಯಾವುದೇ ಕಂಪನಿಯಲ್ಲಾಗ್ಲಿ ನೀವು ಸಪೋಸ್ ಕಾಂಟ್ರಾಕ್ಟ್ ಅಲ್ಲಿ ಆಗಿರಲಿ, ಶಾರ್ಟ್ ಟೈಮ್ ಅಲ್ಲಿ ಆಗಿರಲಿ, 1 ವರ್ಷಕ್ಕಿಂತ ಜಾಸ್ತಿ ಕೆಲಸ ಮಾಡಿ ಅಲ್ಲಿಂದ ಹೊರಗೆ ಬರ್ತಿದ್ದೀರಾ ಅನ್ಕೊಳ್ಳಿ, ನಿಮಗೆ ಅವರು ಗ್ರಾಚ್ಯುಟಿ ಅನ್ನೋದು ಕೊಡ್ಲೇಬೇಕು. ಬಟ್ ಈ ಚೇಂಜ್ ಬಂದ್ಬಿಟ್ಟು ಓನ್ಲಿ ಫಾರ್ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ಗೆ. ಈಗ ನೀವು ಪರ್ಮನೆಂಟ್ ಆಗಿ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ನಿಮಗೆ ಆ ರೂಲ್ ಅಪ್ಲೈ ಆಗೋದಿಲ್ಲ. ನಿಮ್ಗೆ 5 ವರ್ಷ ನೀವು ಕೆಲಸ ಮಾಡಲೇಬೇಕು ಗ್ರಾಚ್ಯುಟಿಗೋಸ್ಕರ. ನೆಕ್ಸ್ಟ್ ಬಂದ್ಬಿಟ್ಟು ಬೆನಿಫಿಟ್ ಫಾರ್ ಗಿಗ್ ವರ್ಕರ್ಸ್. ಅಂದ್ರೆ ಈಗ Zomato, Swiggy, Amazon, Flipkart ಈ ತರದ ಕಂಪನಿಗಳಲ್ಲಿ ಕೆಲಸ ಮಾಡ್ತಿದ್ದಂತಹ ಡೆಲಿವರಿ ಬಾಯ್ಸ್ಗೆ ಆಗಿರಲಿ, ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಕೆಲಸ ಮಾಡ್ತಿರುವಂತಹ ಯಾರೇ ಆಗಿರಲಿ, ಪ್ರತಿಯೊಬ್ಬರಿಗೂ ಆ ಕಂಪನಿಯವರು PF account ನ ಅವರಿಗೆ ಕ್ರಿಯೇಟ್ ಮಾಡಿಕೊಡ್ಬೇಕು. ಇದರಿಂದ ನಿಮ್ಮ ಅಕೌಂಟಿಗೆ ತಿಂಗಳ ತಿಂಗಳ PF contribution ಕೂಡ ಅವರು ಹಾಕ್ಬೇಕು, ಗೌರ್ಮೆಂಟ್ ಅವರು ಕೂಡ ನಿಮಗೆ ಹಾಕ್ತಾರೆ. ಇದೊಂಥರ ನಿಮಗೆ ರಿಟೈರ್ಮೆಂಟ್ ಪ್ಲಾನ್ ಇದ್ದಂಗೆ ಈ ಹೊಸ ಬದಲಾವಣೆ ಕೂಡ ನಿಮಗೆ ಸಿಗ್ತಿದೆ. ಇದ್ರ ಜೊತೆಗೆ ನಿಮ್ಮ ಕಂಪನಿ ನಿಮಗೆ ಕಡ್ಡಾಯವಾಗಿ ಇನ್ಶೂರೆನ್ಸ್ ಅನ್ನು ಕೂಡ ಪ್ರೊವೈಡ್ ಮಾಡಲೇಬೇಕು. Next, over time salary. Normal ಆಗಿ ಒಂದ್ ದಿನಕ್ಕೆ 8 ಅವರ್ ಕೆಲಸ ಮಾಡಬಹುದು ಅಥವಾ ಒಂದು ವಾರಕ್ಕೆ 48 ಗಂಟೆಗಳು ಕೆಲಸ ಮಾಡಬಹುದು. ಇನ್ ಮುಂದೆ ನೀವೇನಾದ್ರೂ ಅದಕ್ಕಿಂತ ಜಾಸ್ತಿ ಓವರ್ ಟೈಮ್ ಏನಾದ್ರೂ ಮಾಡ್ತಿದ್ರೆ ನಿಮ್ಮ ಕಂಪನಿ ನಿಮಗೆ ಡಬಲ್ ಸ್ಯಾಲರಿನ ಪೇ ಮಾಡಬೇಕು. ಇದು ಗೌರ್ಮೆಂಟ್ ಫಿಕ್ಸ್ ಮಾಡಿರುವಂತಹ ರೂಲ್. ನೆಕ್ಸ್ಟ್ ಬಂದು ಫ್ರೀ ಹೆಲ್ತ್ ಚೆಕಪ್. ನಿಮ್ಮ ಏಜ್ ಏನಾದರೂ 40 ಇಯರ್ಸ್ಗಿಂತ ಜಾಸ್ತಿ ಆಗಿದ್ರೆ ನಿಮ್ಮ ಕಂಪನಿ ನಿಮಗೆ ಪ್ರತಿ ವರ್ಷ ಹೆಲ್ತ್ ಚೆಕಪ್ ಮಾಡಿಸ್ಬೇಕು. ಅದು ಕಂಪನಿಯ ರೆಸ್ಪಾನ್ಸಿಬಿಲಿಟಿ. ಇದು ಕೂಡ ಹೊಸ ಕಾನೂನಿನಿಂದ ಬಂದಂತಹ ಹೊಸ ಬದಲಾವಣೆ. ಇದನ್ನ ಎಲ್ಲಾ ಕಂಪನಿಗಳು ಮಸ್ಟ್ ಅಂಡ್ should follow ಮಾಡಲೇಬೇಕು. Next, women employees basic pay rule. ಈಗ ಏನಾಗ್ತಿತ್ತು, ಕೆಲವು ಕಡೆ ಲೇಬರ್ಸ್ಗೆ ವುಮೆನ್ಗೆ ಕಮ್ಮಿ ಪೇ ಮಾಡ್ತಿದ್ರು, ಮೆನ್ಗೆ ಜಾಸ್ತಿ ಪೇ ಮಾಡ್ತಿದ್ರು. ಯಾಕಂದ್ರೆ ಗಂಡಸರು ಸ್ವಲ್ಪ ದಷ್ಟಪುಷ್ಟವಾಗಿರ್ತಾರೆ, ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ತಾರೆ ಅಂತ. ಬಟ್ ಇನ್ ಮುಂದೆ ಆಗಿಲ್ಲ. ಯಾವುದೇ ಸೆಕ್ಟರ್ ನಲ್ಲಿ ನೀವು ಯಾವುದೇ ಕೆಲಸ ಮಾಡ್ತಿರ್ರಿ, ಎಲ್ಲರಿಗೂ ಈಕ್ವಲ್ ಆಗಿ ಎಷ್ಟು ಪೇ ಮಾಡ್ತಿದ್ರು ಅಷ್ಟೇ ಪೇ ಮಾಡಬೇಕು. ಗಂಡಸರಿಗೆ ಜಾಸ್ತಿ, ಹೆಂಗಸರಿಗೆ ಕಮ್ಮಿ ಅಂತ ಪೇ ಮಾಡೋ ಹಾಗಿಲ್ಲ. ಮತ್ತೆ ನೈಟ್ ಶಿಫ್ಟ್ ಫಾರ್ ವುಮೆನ್. ಈಗಾಗಲೇ ನೈಟ್ ಶಿಫ್ಟ್ ಮಾಡ್ತಿರುವಂತಹ ತುಂಬಾ ಜನ ವುಮೆನ್ಗೆ ಟ್ರಾವೆಲ್ ಅನ್ನೋದು ಒಂದು ಪ್ರಾಬ್ಲಮ್, ಓಡಾಡೋದಂದ್ರೆ ಪ್ರಾಬ್ಲಮ್. ಬಟ್ ಇನ್ ಮುಂದೆ ಏನಾದ್ರೂ ನೈಟ್ ಶಿಫ್ಟ್ ಏನಾದ್ರೂ ಯಾರಾದ್ರೂ ಮಾಡಿಸ್ಕೋತಿದ್ದಾರೆ ಅಂದ್ರೆ ಕಡ್ಡಾಯವಾಗಿ ಆ ಲೇಡಿ ಎಂಪ್ಲಾಯೀಸ್ಗೆ ಕ್ಯಾಬ್ ಫೆಸಿಲಿಟಿ ಅನ್ನೋದು ಪ್ರೊವೈಡ್ ಮಾಡಲೇಬೇಕು. ಕೊನೆಯದು ಬೇಸಿಕ್ ಪೇ ರೂಲ್. ಈಗಾಗಲೇ ನಿಮ್ಮ ಕಂಪನಿ ಕೊಡ್ತಿರುವಂತಹ ಸ್ಯಾಲರಿಯಲ್ಲಿ ಇನ್ ಮುಂದೆ ನಿಮಗೆ ಸಿಗುವಂತಹ ಬೇಸಿಕ್ ಪೇ ನಿಮ್ಮ ಸ್ಯಾಲರಿಯಲ್ಲಿ 50%ಗಿಂತ ಜಾಸ್ತಿನೇ ಇರಬೇಕು. ಫಾರ್ ಎಕ್ಸಾಂಪಲ್, ನಿಮ್ಗೊಂದು 50,000 ಸ್ಯಾಲರಿ ಬರ್ತಿದ್ರೆ ನಿಮ್ಮ ಬೇಸಿಕ್ ಪೇ 25,000ಗಿಂತ ಕಮ್ಮಿ ಇರೋ ಹಾಗಿಲ್ಲ, ಅದಕ್ಕಿಂತ ಜಾಸ್ತಿನೇ ಇರಬೇಕು ಅಥವಾ ಅಷ್ಟೇ ಇರಬೇಕು. ಇದರಿಂದ ನಿಮಗೆ ನಿಮ್ಮ ಟೇಕ್ ಹೋಮ್ ಸ್ಯಾಲರಿ ಸ್ವಲ್ಪ ಕಮ್ಮಿ ಆಗ್ಬೋದು, ಆದರೆ ನಿಮ್ಮ PF deductions ಜಾಸ್ತಿ ಆಗುತ್ತೆ, ಒಂದು ಸ್ವಲ್ಪ ಜಾಸ್ತಿ ಸೇವ್ ಆಗುತ್ತೆ. ಇದು ನಿಮ್ಮ ರಿಟೈರ್ಮೆಂಟ್ ಟೈಮಲ್ಲಿ ನಿಮಗೆ ಯೂಸ್ ಆಗುತ್ತೆ. ಸೊ ಇವಿಷ್ಟು ಹೊಸ ಲೇಬರ್ ಕೋಡ್ಸ್ ತಂದಂತಹ ಚೇಂಜಸ್. ಯಾವುದೇ ವಿಷಯನ ನಿಮಗೆ ತುಂಬಾ ಸಿಂಪಲ್ ಆಗಿ ಹೇಳಿ ಅರ್ಥ ಮಾಡೋ ರೀತಿ ಹೇಳುವಂತ ಪ್ರಯತ್ನ ನಂದು. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇದೇ ರೀತಿ ವಿಡಿಯೋನ ನೋಡ್ತಿರ್ಬೇಕು ಅಂತ ನಂಗೆ ಸಪೋರ್ಟ್ ಮಾಡೋದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಅಲ್ಲಿ ಭೇಟಿ ಆಗೋಣ. Thank you.